ನಮಸ್ತೆ ಎಲ್ಲರಿಗೂ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ತುಂಬ ಒಳ್ಳೆಯ ದಿನ. ಏನಂತ ಹೇಳಿದ್ರೆ, ಇವತ್ತು ಗುರುವಾರ, ರಾಯರ ವಾರ, ಜೊತೆಗೆ ರಾಯರ 430ನೇ ವರ್ಷದ ಜನ್ಮದಿನ, ಅದ್ರ ಜೊತೆ 404ನೇ ವರ್ಷದ ಪಟ್ಟಾಭಿಷೇಕದ ದಿನ. ಇದೆಲ್ಲ ಸೇರಿ ಇವತ್ತು ಗುರುವಾರ, ಇವತ್ತೇ ಅವ್ರ ಜನ್ಮದಿನ, ಪಟ್ಟಾಭಿಷೇಕ ದಿನ ಎಲ್ಲ ಬಂದಿದೆ. ನಾನಿವತ್ತು ಮೊದಲನೇ ಬಾರಿ ರಾಯರ ಸೇವೆನ ನಮ್ಮ ಮನೇಲಿ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ನಾನು ಅಂದ್ಕೊಂಡಿದ್ದೆ, ಬಟ್ ಮಾಡಿರಲಿಲ್ಲ. ಇವತ್ತಿಂದ ನಾನು ರಾಯರ ಸೇವೆ ಮಾಡಬೇಕಂತ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ನಾನಿಲ್ಲಿ ಪೂಜೆಗೆ ಮೊದಲೇ ಎಲ್ಲ ರೆಡಿ ಮಾಡಿಕೊಂಡೆ. ಫೋಟೋನ ಒರೆಸಿ ಇಟ್ಕೊಂಡು, ದೀಪಗಳನ್ನೆಲ್ಲ ಇಟ್ಕೊಂಡು, ದೀಪಕ್ಕೆ ತುಪ್ಪ ಹಾಕಿ, ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು, ಇಲ್ಲ ಮನೆ ಯೂಸ್ ಮಾಡೋ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಈ ಥರ ಹಚ್ಬೇಕಂತೆ. ನಾನು ಇವತ್ತು ತುಪ್ಪದ ದೀಪ ಹಚ್ತಾ ಇದ್ದೀನಿ. ಇಲ್ಲಿ ಸಂಕಲ್ಪ ಮಾಡೋಕ್ಕೆ ಅಡಿಕೆ, ವೀಳ್ಯದೆಲೆ, ಬಾಳೆಹಣ್ಣು, 11 ರೂಪಾಯಿ ಕಾಯಿನ್ ಇಟ್ಕೊಂಡಿದ್ದೀನಿ. ನಂತರ ಮನೇಲಿ ಪೂಜೆ ಮಾಡ್ತಿದ್ದ ಮಾಮೂಲಿ ಫೋಟೋಸು, ತಟ್ಟೆಯಲ್ಲಿ ದೇವ್ರುಗಳನ್ನ ಇಟ್ಕೊಂಡಿದ್ದೀನಿ. ಆಮೇಲೆ ಗಂಧ, ಅಕ್ಷತೆ, ವಿಭೂತಿ, ಪಂಚಪತ್ರೆಯಲ್ಲಿ ನೀರು ಎಲ್ಲ ತಗೊಂಡು ಅದ್ರ ಜೊತೆ ಹೂವು, ತುಳಸಿ ಪತ್ರೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರಾಯರಿಗೆ ತುಳಸಿ ಪತ್ರೆ ಶ್ರೇಷ್ಠ. ಜೊತೆಗೆ ನಾನು ಎಡೆ ಮಾಡೋಕ್ಕೆ ಕೇಸರಿ ಬಾತು, ಹಣ್ಣುಗಳು, ಬಾಳೆಹಣ್ಣು, ಕಾಯಿ ಇಟ್ಕೊಂಡಿದ್ದೆ. ನಂತರ ನಾನು ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದೀಪ ಎಲ್ಲ ಹಚ್ಕೊಂಡು, ಸಂಕಲ್ಪ ಮಾಡಿಕೊಂಡು, ಗಣೇಶನಿಗೆ ಪೂಜೆ ಮಾಡಿ, ಮನೆ ದೇವ್ರಿಗೆ ಪೂಜೆ ಮಾಡಿ ಎಲ್ಲ ಆದಮೇಲೆ ನಾನು ರಾಯರ ಪೂಜೆನ ಸ್ಟಾರ್ಟ್ ಮಾಡಿದೆ. ರಾಯರ ಪೂಜೆ ಮಾಡೋಕ್ಕೂ ದೀಪ ಎಲ್ಲ ಹಚ್ಕೊಂಡು ನಂತರ ಹೂವಿಂದ ನೀರನ್ನ ಸಮರ್ಪಣೆ ಮಾಡಿ ರಾಯರ ಫೋಟೋಗೆ ಗಂಧದ ಬೊಟ್ಟಿಟ್ಟೆ. ಕಾಮಧೇನುಗೆ, ರಾಯರಿಗೆ, ಬೃಂದಾವನಕ್ಕೆ ಎಲ್ಲ ಕಡೆ ಗಂಧದ ಬೊಟ್ಟು ಇಟ್ಕೊಂಡು ನಂತರ ಹೂ ಸಮರ್ಪಣೆ ಮಾಡಿದೆ. ರಾಯರಿಗೆ ತುಳಸಿನೇ ಶ್ರೇಷ್ಠ. ನಾನು ತುಳಸಿ, ಸೇವಂತಿಗೆ, ಗುಲಾಬಿಯಿಂದ ಅಲಂಕಾರ ಮಾಡಿಕೊಂಡೆ. ಹೂ ಸಮರ್ಪಣೆ ಎಲ್ಲ ಆದಮೇಲೆ ಗಂಧದ ಕಡ್ಡಿ ಬೆಳ್ಕೊಂಡು ಆಮೇಲೆ ತುಪ್ಪದ ಆರತಿನ ಬೆಳಗಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಂತರ ಕಾಯಿನ ನಿವಳಿಸ್ಕೊಂಡು ಕಾಯಿನ ಒಡೆದು ಎಡೆ ಮಾಡಿದೆ. ಆಮೇಲೆ ಸ್ವೀಟು ಹಣ್ಣು ಎಲ್ಲ ಇಟ್ಬಿಟ್ಟು ಎಡೆ ಮಾಡಿ ಸ್ವಾಮಿಗೆ ಸಮರ್ಪಣೆ ಮಾಡಿದೆ. ಇವತ್ತಿನ ರಾಯರ ಪೂಜೆ ಈ ರೀತಿ ಮುಕ್ತಾಯಗೊಂಡಿತು ನಮ್ಮ ಮನೇಲಿ. ತುಂಬ ಚೆನ್ನಾಗಾಯಿತು ಪೂಜೆ, ತುಂಬ ಖುಷಿ ಆಯಿತು ನನಗೆ. ಇದು ಮೊದಲ ಬಾರಿ ರಾಯರ ಪೂಜೆ ಮಾಡಿದ್ದು, ನಂಗೆ ತುಂಬ ನೆಮ್ಮದಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ನಾನು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋದೆ. ಅಲ್ಲಿನೂ ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ಮಠದಲ್ಲಿ ತುಂಬ ಜನ ಎರಡು ತುಪ್ಪದ ದೀಪನ ಈ ಥರ ತಗೊಂಡು ಬೆಳಗ್ತಾಯಿದ್ರು. ನಾನು ಮನೆಯಲ್ಲೇ ಬೆಳಗಿದ್ರಿಂದ ಅಲ್ಲೇನು ಬೆಳ್ಗಕ್ಕೆ ಹೋಗಲಿಲ್ಲ. ಮಠದಲ್ಲಿ ತುಂಬ ಜನ ಬೆಳಗ್ತಾಯಿದ್ರು, ತುಂಬ ಜನನೂ ಇದ್ದರು. ರಾಯರ ಮಠಕ್ಕೂ ನಾನು ಇದೇ ಮೊದಲ ಬಾರಿ ಹೋಗಿದ್ದು. ಮನೇಲಿ ಪೂಜೆ ಮಾಡಿದ್ದು, ರಾಯರ ಮಠಕ್ಕೆ ಹೋಗಿದ್ದು ಎಲ್ಲ ಇದೇ ಮೊದಲ ಬಾರಿ. ರಾಯರ ಅನುಗ್ರಹ ಇಲ್ಲದೆ ಅವರ ಆಶೀರ್ವಾದ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ನನಗಿವತ್ತು ಆಗಿದೆ, ತುಂಬ ಖುಷಿ ಇದೆ. ರಾಯರು ನನಗೂ ಒಳ್ಳೇದು ಮಾಡೋದ್ರ ಜೊತೆ ಬೇರೆ ಎಲ್ರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಆಶೀರ್ವಾದ ತಗೊಂಡು, ತೀರ್ಥ ತಗೊಂಡು, ಮಂತ್ರಾಕ್ಷತೆ ತಗೊಂಡು ಮನೆಗೆ ಬಂದೆ. ಈ ರೀತಿ ಆಯಿತು ಇವತ್ತಿನ ನನ್ನ ರಾಯರ ಸೇವೆ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ಈ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you.